ರಾಜ್ಯ ಸರ್ಕಾರದ ವಿರುದ್ಧ ಹಿಂದುಳಿದ ವರ್ಗಗಳ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರ್ಕಾರದ ನಿರ್ಧಾರದ ವಿರುದ್ಧ ಒಬಿಸಿ ಮುಖಂಡರು ಕೆಂಡವಾಗಿಬಿಟ್ಟಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗ ಅಧ್ಯಕ್ಷ ಮತ್ತು ಸದಸ್ಯರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳ ಭಾರೀ ಆಕ್ರೋಶಕ್ಕೆ ಸರ್ಕಾರದ ಆದೇಶ ಕಾರಣ ಆಗಿದೆ. ನೋಡಿ, ಸರ್ಕಾರದ ನಿರ್ಧಾರದಿಂದ ಸರ್ಕಾರದ ನಿರ್ಧಾರದ ವಿರುದ್ಧ ಒಬಿಸಿ ಮುಖಂಡರು ಕೆಂಡಾಮಂಡಲವಾಗಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗ ಅಧ್ಯಕ್ಷ ಮತ್ತು ಸದಸ್ಯರ ನೇಮಕ ವಿಚಾರ ಹಿಂದುಳಿದ ವರ್ಗಗಳ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ ಸರ್ಕಾರದ ಆದೇಶ. ಜಾಗತಿಕ ಅಂದರೆ ಜಾತಿ ಗಣತಿ ಮರು ಸರ್ವೆಗೂ ಮುನ್ನವೇ ಹಿಂದುಳಿದ ವರ್ಗಗಳಿಗೆ ರಾಜ್ಯ ಸರ್ಕಾರದ ಸಡನ್ ಆದೇಶ ಶಾಕ್ ಕೊಟ್ಟಿದೆ. ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಪ್ರಬಲ ಸಮುದಾಯದವರ ನೇಮಕ ಮಾಡಲಾಗಿದೆ. ಪ್ರಬಲ ಸಮುದಾಯದವರ ನೇಮಕ ಮಾಡಿದ್ದಕ್ಕೆ ಆಕ್ರೋಶ ಭುಗಿಲೆದ್ದಿದೆ. ರಾಜ್ಯ ಸರ್ಕಾರದ ವಿರುದ್ಧ ಹಿಂದುಳಿದ ವರ್ಗಗಳ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇರೋದು. ಸರ್ಕಾರದ ನಿರ್ಧಾರದ ವಿರುದ್ಧ ಒಬಿಸಿ ಮುಖಂಡರು ಕೆಂಡ ಆಗಿಬಿಟ್ಟಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗ ಅಧ್ಯಕ್ಷ ಮತ್ತು ಸದಸ್ಯರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳ ಭಾರೀ ಆಕ್ರೋಶಕ್ಕೆ ಸರ್ಕಾರದ ಆದೇಶ ಕಾರಣ ಆಗಿದೆ. ಜಾತಿ ಗಣತಿ ಮರು ಸರ್ವೆಗೂ ಮುನ್ನವೇ ಸರ್ಕಾರದಿಂದ ಆದೇ ಸರ್ಕಾರದ ಆದೇಶದಿಂದ ಶಾಕ್ ಆಗಿರುವುದು. ಹಿಂದುಳಿದ ವರ್ಗಗಳಿಗೆ ಶಾಕ್ ಕೊಟ್ಟ ರಾಜ್ಯ ಸರ್ಕಾರದ ಸಡನ್ ಆದೇಶ. ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಪ್ರಬಲ ಸಮುದಾಯದವರನ್ನ ನೇಮಕ ಮಾಡಲಾಗಿದೆ. ಇದು ಈಗ ಒಬಿಸಿ ಮುಖಂಡರನ್ನ ಕೆರಳಿಸಿರುವುದು. ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ನೇಮಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳ ಭಾರಿ ಆಕ್ರೋಶಕ್ಕೆ ಸರ್ಕಾರದ ಆದೇಶ ಕಾರಣ ಆಗಿದೆ. ಜಾತಿ ಗಣತಿ ಮರು ಸರ್ವೆಗೂ ಮುನ್ನವೇ ಸರ್ಕಾರದ ಆದೇಶ ಬಂದಿರೋದು, ಇದರಿಂದ ಶಾಕ್ ಆಗಿದೆ ಒಬಿಸಿ ಮುಖಂಡರಿಗೆ, ಹಿಂದುಳಿದ ವರ್ಗಕ್ಕೆ. ಹಿಂದುಳಿದ ವರ್ಗಗಳಿಗೆ ರಾಜ್ಯ ಸರ್ಕಾರದ ಈ ಒಂದು ಸಡನ್ ಆದೇಶ ಇದೆಯಲ್ಲ, ಇದು ಶಾಕ್ ಕೊಟ್ಟಿದೆ. ಈಗ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಪ್ರಬಲ ಸಮುದಾಯದವರನ್ನ ನೇಮಕ ಮಾಡಲಾಗಿದೆ. ಪ್ರಬಲ ಸಮುದಾಯದವರನ್ನ ನೇಮಕ ಮಾಡಿದ್ದಕ್ಕೆ ಈಗ ಆಕ್ರೋಶ ಭುಗಿಲೆದ್ದಿರೋದು.